ಮೂವಿಯನ್ನು ಹಾಕೋಂಗೆ ಇಲ್ಲ, ನನ್ನ ಚಾನಲ್ಗೆ ಎಫೆಕ್ಟ್ ಆಗಿತ್ತು. ಡಿಲೀಟ್ ಮಾಡಿಸುವಂಥ ರೈಟ್ಸು ಅವರಿಗೆ ಇರ್ತೈತಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಅಕ್ಷಯ್ Matter in Kannada. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದ್ರೆ, ನಿನ್ನೆ ಒಬ್ಬರು ಏನು ಮಾಡಿದ್ರಪ್ಪ ಅಂದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿದರು. ಏನಂತಂದ್ರೆ, ಯೂಟ್ಯೂಬ್ನಲ್ಲಿ ನಾವು ಮೂವಿಯನ್ನು ಅಪ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ ಅಂತ ಏನು ಮಾಡಿದ್ರಪ್ಪ ಅಂದ್ರೆ ನನಗೊಂದು ಕಾಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ ಇವತ್ತ ವಿಡಿಯೋನ ಮಾಡ್ತೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದ್ರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತೆ ನೋಡ್ರಿ, ಅದನ್ನಂತರೂ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ನಾ ಡೈಲಿ ವಿಡಿಯೋ ಮಾಡ್ತಿರ್ತೀನಿ ನೋಡ್ರಿ, ಅವೆಲ್ಲ ನಿಮ್ಗೆ ನೋಟಿಫಿಕೇಶನ್ ಆಗಿ ಮೊದಲ ಬಂದ್ಬಿಡ್ತಾವೆ. ಬನ್ನಿ ಏನು ಮಾಡೋಣ ಅಂತಂದರೆ ಇವಾಗ ಸ್ಟಾರ್ಟ್ ಮಾಡೋಣ ಅಂತ. ಏನಾಯಿತು ಏನಿಲ್ಲ ಎಂಬುದು ನಿಮ್ಗೆ ತಿಳಿಸ್ಕೊಡುತ್ತಂತ. ಈಗ ಏನಪ್ಪ ಅಂತಂದ್ರೆ, ನಾವು ಮೂವಿಯನ್ನು ಹಾಕಬೇಕಾ ಬೇಡ ಅನ್ನೋದು ಮೊದಲೇ ಕ್ವಶನ್ ಆಗ್ತೈತಿ. ಇದಕ್ಕೆ ಆನ್ಸರನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಏನಂತಂದ್ರೆ, ನಾವು ಮೂವಿಯನ್ನು ಹಾಕೋಂಗೆ ಇಲ್ಲ. ಯಾಕನ್ನೋದು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ನಾನೇನಪ್ಪ ಅಂತಂದ್ರೆ ಮೊದಲಿಗೆ ಒಂದು ಏನು ಮಾಡಿದ್ನಪ್ಪ ಅಂದ್ರೆ, ಜಸ್ಟ್ ಒಂದು ಥಿಯೇಟರ್ನಲ್ಲಿ ಏನು ಮಾಡಿದ್ನಪ್ಪ ಅಂತಂದ್ರೆ ಒಂದು ಫಿಲ್ಮ್ದು ಏನು ಮಾಡಿದ್ದೆ ಅಂತಂದ್ರೆ, ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪನ್ನು ಏನು ಮಾಡಿದ್ದೆ, ರೆಕಾರ್ಡನ್ನು ಮಾಡಿದ್ದೆ. ಜಸ್ಟ್ ಕ್ಲಿಪ್ ವಿಚಾರ ಮಾಡಿ ಜಸ್ಟ್ ಒಂದು ಕ್ಲಿಪ್ಪನ್ನು ಏನು ಮಾಡಿದ್ನಪ್ಪ ಅಂದ್ರೆ, ಎಲ್ಲ ಶಾರ್ಟ್ಸ್ ವಿಡಿಯೋ ನೋಡ್ತಿರ್ತಾರಲ್ಲ, ಅದ್ರಾಗ ಏನು ಮಾಡಿದ್ನಪ್ಪ ಅಂದ್ರೆ ಜಸ್ಟ್ ಹಾಕಿದ್ದೆ. ಅದೇನು ದೊಡ್ಡದಲ್ಲ, ಬರೀ ಜಸ್ಟ್ ಒಂದು 5, 6, 7 ಸೆಕೆಂಡ್ ಇರ್ಬೋದು ಅನ್ಸುತ್ತೆ. ಅಷ್ಟು ಸೆಕೆಂಡಿಂದ ಏನು ಮಾಡಿದ್ನಪ್ಪ ಅಂದ್ರೆ ನಾನು ನನ್ನ ಯೂಟ್ಯೂಬ್ ಚಾನಲ್ದಾಗ ಅಪ್ಲೋಡನ್ನು ಮಾಡಿದೆ. ಈಗಲ್ಲ, ಕೆಲವು ದಿನಗಳ ಹಿಂದೆ ಏನು ಮಾಡಿದ್ನಪ್ಪ ಅಂತಂದ್ರೆ ಜಸ್ಟ್ ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿಂದ ಏನಾಯ್ತಪ್ಪ ಅಂತಂದ್ರೆ ಆ ವಿಡಿಯೋ ರಗಡ ವ್ಯೂಸ್ ಹೋಯ್ತು, 10,000 ಗಟ್ಟಲೆ ವ್ಯೂಸ್ ಹೋಯ್ತು, 15,000 ಗಟ್ಟಲೆ ವ್ಯೂಸ್ ಹೋಯ್ತು ಎರಡೇ ದಿನದಾಗ. ಬಟ್ ಏನಾಯ್ತಪ್ಪ ಅಂತಂದ್ರೆ ಅದರಿಂದ ನನ್ನ ಚಾನಲ್ಗೆ ಎಫೆಕ್ಟ್ ಆಗಿತ್ತು. ಏನು ಎಫೆಕ್ಟ್ ಆಗಿತ್ತು ಅಂತಂದ್ರೆ ಕಾಪಿರೈಟ್ ಸ್ಟ್ರೈಕ್ ಬಂದಿತ್ತು. ನಿಮಗೆಲ್ಲ ಗೊತ್ತಿರ್ಬೋದು, ಕಾಪಿರೈಟ್ ಸ್ಟ್ರೈಕ್ ಬಂತಪ್ಪ ಅಂತಂದ್ರೆ ಚಾನಲ್ಲ ಡಿಲೀಟ್ ಆಗಿ ಹೋಗ್ತೈತಿ. ನಾನು ಕೂಡ ಕಾಪಿರೈಟ್ ಸ್ಟ್ರೈಕ್ ಬಗ್ಗೆ ವಿಡಿಯೋನು ಕೂಡ ಮಾಡಿದ್ದೀನಿ. ನೀವು ಒಂದು ವೇಳೆ ನೋಡಿಲ್ಲಪ್ಪ ಅಂತಂದ್ರೆ ಹೋಗಿ ನೋಡಿ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ತೈತಿ. ನಾವು ಯಾಕೆ ಮೂವಿಯನ್ನು ಅಪ್ಲೋಡ್ ಮಾಡಬಾರ್ದು, ಯಾಕೆ ನಮ್ಮ ಚಾನಲ್ ಡಿಲೀಟ್ ಆಗುತ್ತಾ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಏನಂತಂದ್ರೆ ಅದರದ್ದೇ ಆದಂಥ ಲೈಸೆನ್ಸ್ ಇರ್ತೈತಿ. ಅವ್ರು ಏನು ಮಾಡ್ತಾರ, ಅವ್ರ ಹೆಸರಲ್ಲೇ ಒಂದು ರಿಜಿಸ್ಟರ್ ಆಗಿಬಿಡ್ತೈತಿ ಆ ಮೂವಿ. ನೀವು ಬೇಕಾದಲ್ಲಿ ಹಾಕ್ರಿ, ನೀವು ಬೇಕಾದಂಗೆ ಮಾಡಿದ್ರು ಕೂಡ ಅದು ಏನಾಗ್ತೈತಪ್ಪ ಅಂತಂದ್ರೆ ಯೂಟ್ಯೂಬ್ದಾಗ ಅದು ಅವ್ರದ್ದೇ ಅಂತ ಅದ್ರೊಳಗೆ ಗೊತ್ತಾಗೇ ಬಿಡ್ತೈತೆ ಅವ್ರಿಗೆ. ನಿಮ್ಗೆ ಏನಾಗ್ತೈತಿ, ಫಸ್ಟ್ಗೆ ಸ್ಟಾರ್ಟಿಂಗ್ ಹಾಕ್ತೀರಿ, ಬಟ್ ಅದೇನು ನಿಮ್ಗೇನು ಎಫೆಕ್ಟ್ ಅನ್ಸಲ್ಲ.
ಆದರೆ ಕೆಲವೊಂದು ಟೈಮು ಮುಂದೆ ಏನಾಗುತ್ತಪ್ಪ ಅಂತಂದ್ರೆ ವಿಡಿಯೋ ಓಡ್ತಾ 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 5,000, 10,000, 15,000 ಹಿಂಗೆ ವ್ಯೂಸ್ ಹೋಯ್ತು ಹೋಯ್ತಪ್ಪ ಅಂತಂದ್ರೆ ನೆಕ್ಸ್ಟ್ ಏನಾಗ್ತದೆ ಗೊತ್ತಾ? ಆ ವಿಡಿಯೋ ಡೌನ್ ಹಾಕ್ತಾರೆ. ಡೌನ್ ಹಾಕೋಣ ನೆಕ್ಸ್ಟ್ ಏನಾಗ್ತೈತಪ್ಪ ಅಂತಂದ್ರೆ ನಿಮ್ಮ ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡ್ತೈತಿ. ಬಂತಪ್ಪ ಅಂತಂದ್ರೆ ನಿಮ್ಮ ಚಾನಲ್ಲು ಇರಂಗಿಲ್ಲ, ಗ್ಯಾರಂಟಿ ಡಿಲೀಟ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದ್ರೆ ಮೂವಿಗಳನ್ನು ಹಾಕೋದು ಬಿಡಬೇಕು ಅಂತ ನಾನೇನು ಹೇಳ್ತೀನಪ್ಪ ಅಂದ್ರೆ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂತಂದ್ರೆ ಮೂವಿಯನ್ನು ಹಾಕಿದ್ರೆ ಅವರದೇ ಆದಂಥ ಒಂದು ಏನಿರ್ತೈತಪ್ಪ ಅಂತಂದ್ರೆ ಒಂದು ಗುರುತಿರ್ತೈತಿ. ಹೀಗಾಗಿ ನಾವು ಹಾಕಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದ್ರೆ ಮೂವಿಯನ್ನು ಹಾಕೋದು ಬಿಡಬೇಕು. ನೀವು ಅಂತಿರ್ಬೋದು ಕೆಲವೊಂದು ಚಾನಲ್ಗಳದಾವು, ಅದ್ರೊಳಗೆ ಬರೀ ಮೂವಿಯನ್ನು ಹಾಕಿದ್ರು ಅಂತ ನೀವು ಅನ್ಬೋದು. ಈ ಸ್ಟಾರ್ಟಿಂಗ್ ಏನಾಗ್ತೈತಪ್ಪ ಅಂತಂದ್ರೆ ಕೆಲವೊಮ್ಮೆ ಬರಂಗಿಲ್ಲ ಅವಾಗ ಕಾಪಿರೈಟ್ ಸ್ಟ್ರೈಕ್. ಕೆಲವೊಂದು ತಿಂಗಳು ಚಲೋ ಇರ್ತೈತಿ, 2 ತಿಂಗಳು ಏನೂ ಆಗಂಗಿಲ್ಲ, 3 ತಿಂಗಳು ಏನೂ ಆಗಂಗಿಲ್ಲ, ಒಂದು ವರ್ಷನೂ ಏನಾಗಲ್ಲ. ಆದರೆ ಮುಂದೊಂದು ದಿನ ನಿಮ್ಮ ಚಾನಲ್ಲು ಇರಂಗಿಲ್ಲ, ಗ್ಯಾರಂಟಿ. ಮತ್ತು ನಿಮ್ಗೆ ಏನು ಅನ್ಸುತ್ತಾ, ಅವರು ಹಾಕಿದಾರ ನಾವು ಹಾಕೊಂಡ್ಬಿಡು, ಆರಾಮ್ ಕುಂತಲ್ಲೇ ದುಡ್ಡು ಮಾಡ್ಬೋದು ಅಂತ ನಿಮ್ಗೆ ಅನ್ಸಿರ್ತೈತಿ. ಆದರೆ ಅವರಿಗೆ ನಿಮ್ಮ ಚಾನಲನ್ನು ಡಿಲೀಟ್ ಮಾಡಿಸುವಂಥ ರೈಟ್ಸು ಅವರಿಗೆ ಇರ್ತೈತಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದ್ರೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂಗಿಲ್ಲ. ಅದನ್ನು ನೀವು ಫಸ್ಟ್ ತಲೆಯಾಗ ತಗೋರಿ, ನಂತರ ನೀವು ಏನಾದರೂ ಮಾಡೋಕೆ ಬರ್ತೈತಿ. ಈಗ ನಿಮ್ಮ ಚಾನಲ್ ಇಲ್ಲ ಅಂತಂದ್ರೆ ಮತ್ತೆ ನೀವೇನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಇಂಥ ಸೀರಿಯಲ್ದಾಗ ಅಂಥವು ಮೂವಿಗಳನ್ನು ಹಾಕೋದು ಅವಶ್ಯಕತೆ ಇಲ್ಲ, ಹಾಕೋಕ್ಕೂ ಹೋಗಬೇಡ್ರಿ. ಹಾಕಿದ್ರಪ್ಪ ಅಂತಂದ್ರೆ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗ್ತೈತಿ. ನಿಮ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ಗೊತ್ತಾಯ್ತು ಅನ್ಕೋತೀನಿ. ಈಗ ನಾವು ಮೂವಿಯನ್ನು ಹಾಕಬೇಕಾ ಅಥವಾ ಬೇಡ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಾಯಿತು ಅನ್ಕೋತೀನಿ. ಬೇಕಾದ್ರೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಏನಪ್ಪ ಅಂತಂದ್ರೆ ಒಬ್ಬರು ಒಂದು ಸಾಂಗನ್ನು ಮಾಡಿದ್ರು, ಬಟ್ ಅದ್ರದ್ದು ಏನು ಮಾಡಿದ್ರಪ್ಪ ಅಂದ್ರೆ ಜಸ್ಟ್ ಮ್ಯೂಸಿಕ್ಕನ್ನು ಅವರು ಉಪಯೋಗ ಮಾಡಿದ್ರು. ಮ್ಯೂಸಿಕ್ಕನ್ನು ಉಪಯೋಗ ಮಾಡಿದ್ರಿಂದ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಆ ಆಡಿಯೋನ ಏನು ಮಾಡಿದ್ರು, ಡಿಲೀಟನ್ನು ಮಾಡಿಸಿದ್ರು. ಬರೀ ಜಸ್ಟ್ ಮ್ಯೂಸಿಕ್ ಯೂಸ್ ಮಾಡ್ಯಾರ, ಇಲ್ಲೇ ನಮ್ಮಲ್ಲೇ ನಮ್ಮ ಸುತ್ತಮುತ್ತನೇ ಮಾಡಿದ್ರು. ಏನಾಗೈತಪ್ಪ ಅಂತಂದ್ರೆ ಆ ಸಾಂಗನ್ನು ಡಿಲೀಟ್ ಮಾಡಿದ್ರು. ನಿಮಗೂ ಕೂಡ ಗೊತ್ತಿರ್ಬೋದು ನನಗೆ ಅನ್ಸೋ ಮಟ್ಟಿಗೆ. ಬರೀ ಜಸ್ಟ್ ಮ್ಯೂಸಿಕ್ ಯೂಸ್ ಮಾಡಿದ್ರೆ ನಮ್ಮ ಚಾನಲನ್ನು, ನಮ್ಮ ಚಾನಲ್ದಾಗ ಇರುವಂಥ ವಿಡಿಯೋನ ಡಿಲೀಟ್ ಮಾಡಿಸಿದ್ರು. ಮತ್ತು ವಿಡಿಯೋನ ಹಾಕಿದ್ರೆ ಯಾರು ಬಿಡ್ತಾರ ಅವರು, ಬಿಡಂಗಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದ್ರೆ ಮೂವಿಯನ್ನು ಹಾಕೋದು ಇತ್ತಪ್ಪ ಅಂದ್ರೆ ನಿಮ್ಮ ತಲೆಯಾಗ ಅದನ್ನು ತೆಗೆದು ಹಾಕಿಬಿಟ್ರಿ. ಮತ್ತು ಬೇರೆ ಬೇರೆ ವಿಡಿಯೋಸ್ಗಳು ಮಾಡಿರಿ. ಹಂಗೇನಾದರೂ ನಿಮ್ಗೆ ಐಡಿಯಾ ಬೇಕಾಗಿತ್ತಪ್ಪ ಅಂತಂದ್ರೆ ನೀವೇನು ಮಾಡ್ಬೇಕಾಗ್ತೈತಿ, ನನಗೆ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ತಿಳಿಸಿ. ನಾನೇನಾದರೂ ನಿಮ್ಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ನಿಮ್ಗೆ ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕನ್ನು ಮಾಡಿ. ಫಸ್ಟ್ ಟೈಮ್ ನಾನು YouTube channel ನೋಡತ್ತಿದ್ರಪ್ಪ ಅಂತಂದ್ರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮಿಸ್ ಮಾಡಬೇಡಿ. ಹಾಗೆ ಆಲ್ ಅನ್ನೋದು ಆಪ್ಷನ್ ಬರ್ತೈತೆ ನೋಡ್ರಿ, ಅದನ್ನಂತೂ ಮಿಸ್ ಮಾಡಲೇಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.